ಡಾಕ್ಟರ್ ನಿರಂಜನ್ರವರು ನೂತನವಾಗಿ ಹಾರ್ಟ್ ಸೆಂಟರ್ ಅಂದರೆ ಹೃದಯಕ್ಕೆ ಸಂಬಂಧಪಟ್ಟ.
ಸಾಮಾನ್ಯ ದರದಲ್ಲಿ ಹೃದಯ ಚಿಕಿತ್ಸೆ, ಹೃದಯ ಸಂಬಂಧಪಟ್ಟಂತೆ ಶಸ್ತ್ರಚಿಕಿತ್ಸೆ, ಆ್ಯಂಜಿಯೋಗ್ರಾಮ್, ಆ್ಯಂಜಿಯೋಪ್ಲಾಸ್ಟಿ, ನರ್ಸಿಂಗ್ ಹೋಮನ್ನು ಓಪನ್ ಮಾಡಿದ್ದು ಉದ್ದೇಶ ಇಲ್ಲಿನ ಬಡ ಜನರಿಗೆ.
ಮನುಷ್ಯ ಸದಾ ಒಂದಲ್ಲ ಒಂದು ಒತ್ತಡದಿಂದ ಬಳಲ್ತಿರ್ತಾನೆ. ಹಾಗಾಗಿ ಅದು ಅವನ ಆರೋಗ್ಯದ ಮೇಲೂ ಕೂಡ ಪರಿಣಾಮ ಬೀರುತ್ತೆ. ಅದರಲ್ಲೂ ಕೂಡ ಇತ್ತೀಚಿನ ದಿನಗಳಲ್ಲಿ ವಿಶೇಷವಾಗಿ ಹೃದಯ ಸಂಬಂಧಿ ಕಾಯಿಲೆಗಳು ಹೆಚ್ಚು ಹೆಚ್ಚು ಬರ್ತಾ ಇರೋದ್ರಿಂದ ಸಹಜವಾಗಿಯೇ ಮನುಷ್ಯ ಆತಂಕಕ್ಕೆ ಈಡಾಗಿದ್ದಾನೆ. ಇನ್ನು Bengaluru I T B T city, Bengaluru ಇದೊಂದು ಎಜುಕೇಶನ್ ಹಬ್ ಆಗಿದೆ, ಸಿಲಿಕಾನ್ ವ್ಯಾಲಿ ಅಂತ ಕೂಡ ಕರಿತೇವೆ. ಅದೇ ರೀತಿಯಾಗಿ ಇತ್ತೀಚಿನ ದಿನಗಳಲ್ಲಿ ಅತ್ಯಾಧುನಿಕವಾದಂತಹ ಆಸ್ಪತ್ರೆಗಳ ಮೂಲಕ ಇದೊಂದು ಹಾಸ್ಪಿಟಾಲಿಟಿ ಸಿಟಿ ಕೂಡ ಆಗಿದೆ ಮತ್ತು ಅತ್ಯುತ್ತಮವಾದಂತಹ ಆಸ್ಪತ್ರೆಗಳನ್ನ ಹೊಂದಿರುವಂತಹ ನಗರ ಕೂಡ ಅಂತ ಅನಿಸಿಕೊಂಡಿದೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಬೆಂಗಳೂರಿನಲ್ಲಿ ಎಲ್ಲ ರೀತಿಯಾದಂತಹ ಆಧುನಿಕ ತಂತ್ರಜ್ಞಾನಗಳನ್ನ ಬಳಸಿ ಚಿಕಿತ್ಸೆಗಳನ್ನ ನೀಡುವಂತಹ ಆಸ್ಪತ್ರೆಗಳ ಸಾಲಿಗೆ ಇದೀಗ ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕಿನ ಚಂದಾಪುರದಲ್ಲಿ ತನ್ನ ತಂದೆ ತಾಯಿಗಳ ಹೆಸರಿನಲ್ಲಿ ಜೆ ಕೆ ಆರ್ಟ್ ಸೆಂಟರ್ ಎನ್ನುವಂತ ಆಸ್ಪತ್ರೆಯನ್ನ ಆನೇಕಲ್ ತಾಲೂಕಿನ ನೆರಳೂರಿನ ಸುಪುತ್ರರಾಗಿರುವಂತಹ ಡಾಕ್ಟರ್ ನಿರಂಜನ್ ರವರ ನೇತೃತ್ವದಲ್ಲಿ ಇಂದು ಜೆ ಕೆ ಆರ್ಟ್ ಸೆಂಟರ್ ಲೋಕಾರ್ಪಣೆಯಾಗಿದೆ. ಈ ಒಂದು ಲೋಕಾರ್ಪಣಾ ಕಾರ್ಯಕ್ರಮದಲ್ಲಿ ಸ್ವಾಮಿ ವಿವೇಕಾನಂದ ವಿದ್ಯಾನಿಕೇತನ ಶಾಲೆಯ ಕಾರ್ಯದರ್ಶಿಗಳಾಗಿರುವಂತಹ ಜಿ ನಾಗರಾಜುರವರು ಟೇಪ್ ಕತ್ತರಿಸುವ ಮೂಲಕ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ನಿರಂಜನ್ ರವರ ತಾಯಿ, ಸಹೋದರರು ಮತ್ತು ಸಹೋದರಿಯರು ಎಲ್ಲರೂ ಕೂಡ ಬಂದು ಶುಭ ಹಾರೈಸಿದರು. ಆಸ್ಪತ್ರೆಯಲ್ಲಿ ಅತ್ಯಾಧುನಿಕವಾದಂತಹ ತಂತ್ರಜ್ಞಾನವುಳ್ಳಂತ ವ್ಯವಸ್ಥೆಗಳು ಮತ್ತು ಸೌಲಭ್ಯಗಳು ಕೂಡ ಇದೆ. ಇಲ್ಲಿ ಹೃದಯ ಸಂಬಂಧಿ ಆರೋಗ್ಯ ಸಮಸ್ಯೆಗಳಿಗೆ angiogram, angioplasty, coronary pacemaker ಅಳವಡಿಕೆ, ಹೃದಯ ಸಾಧನ ಮುಚ್ಚುವಿಕೆ, ಹೃದಯ ಮತ್ತು ಹೃದಯ ರಕ್ತನಾಳದ ಶಸ್ತ್ರಚಿಕಿತ್ಸೆ, ಹಾಗೆಯೇ ಹೃದಯ ಸಂಬಂಧಿ ಎಲ್ಲ ರೀತಿಯಾದಂತಹ ಸಮಸ್ಯೆಗಳಿಗೂ ಕೂಡ ಇಲ್ಲಿ ಚಿಕಿತ್ಸೆಯನ್ನ ಅದರಲ್ಲೂ ಕೂಡ ಕೈಗೆಟುಕುವಂತ ಬೆಲೆಯಲ್ಲಿ ನೀಡೋದಿಕ್ಕೆ ಡಾಕ್ಟರ್ ನಿರಂಜನ್ ಮತ್ತು ತಂಡ ತಯಾರಾಗಿದೆ. ಈಗಾಗಲೇ ಇವರು ಕೋಲಾರ ಮತ್ತು ಹಲವು ಜಿಲ್ಲೆಗಳಲ್ಲಿ ಅತ್ಯುತ್ತಮವಾದಂತಹ ಚಿಕಿತ್ಸೆಯನ್ನ ನೀಡಿ ಖ್ಯಾತರಾಗಿರ್ತಕ್ಕಂಥ ಡಾಕ್ಟರ್ ನಿರಂಜನ್ ರವರು ಈಗ ಆನೇಕಲ್ ತಾಲೂಕಿನ ಜನತೆಗಾಗಿಯೇ ಜೆ ಕೆ ಆರ್ಟ್ ಸೆಂಟರ್ ಅನ್ನು ಆರಂಭಿಸಿದ್ದಾರೆ. ಈ ಒಂದು ಆಸ್ಪತ್ರೆಯ ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ಈ ಕಡೆ ನಿಮ್ಮ ಅಮ್ಮನ ಹತ್ರ ಕಟ್ ಮಾಡಿಸು. ಏ ಒದ್ದು ನುಬ್ಬು ನೀನು ಕಟ್ ಮಾಡಿಸು ಮಲ್ಲೇಶ ನಿಮ್ಮ ಅಮ್ಮನ ಹತ್ರ.
ಹೌದು, ಬೆಂಗಳೂರು ಇವತ್ತು ಅತ್ಯುತ್ತಮವಾದಂತಹ ಆಸ್ಪತ್ರೆಗಳನ್ನ ಹೊಂದಿರುವಂತಹ ಆಧುನಿಕ ನಗರಿಯಾಗಿದೆ. ಅದರಲ್ಲೂ ಕೆಲವು ಕಡೆ ಅಂತೂ ಆಸ್ಪತ್ರೆಗಳು ಅಂತಂದ್ರೆ ಜನ ಆಸ್ಪತ್ರೆಗಳ ಒಳಗಡೆ ಕಾಲಿಡೋದಕ್ಕೆ ಹೆದರುವಂತ ಪರಿಸ್ಥಿತಿ ಇದೆ, ಅಷ್ಟು ದುಬಾರಿ ಆಗಿದೆ. ಈ ಹಿಂದೆ ವೈದ್ಯರನ್ನ ನಾವು ವೈದ್ಯೋ ನಾರಾಯಣ ಹರಿ ಅಂತೇಳಿ ಕರಿತಿದ್ದೇವೆ, ಆದ್ರೆ ಇವತ್ತು ಅದೆಲ್ಲವೂ ಕಮರ್ಷಿಯಲೈಸೇಷನ್ ಆಗಿದೆ. ಹಾಗೆಯೇ ಇವೆಲ್ಲವೂ ಕೂಡ ಕಾರ್ಪೊರೇಟ್ ಸೆಕ್ಟರ್ ಆಗೋಗಿದೆ. ಆದ್ರೆ ಡಾಕ್ಟರ್ ನಿರಂಜನ್ ಮತ್ತು ತಂಡ ಜೆ ಕೆ ಹಾರ್ಟ್ ಸೆಂಟರ್ ಈಗ ಚಂದಾಪುರದಲ್ಲಿರುವಂತಹ ಸನ್ರೇ ಆಸ್ಪತ್ರೆಗೆ ಹೊಂದಿಕೊಂಡಂತೆ ಈ ಒಂದು ಜೆ ಕೆ ಹಾರ್ಟ್ ಸೆಂಟರ್ ಇಂದಿನಿಂದ ಆರಂಭಗೊಂಡಿದೆ. ಈ ಒಂದು ಆಸ್ಪತ್ರೆಯ ಇನ್ನಷ್ಟು ದೃಶ್ಯಗಳನ್ನು ನೋಡ್ತಾ ಈ ಸಂದರ್ಭದಲ್ಲಿ ಈ ಆಸ್ಪತ್ರೆಯಲ್ಲಿ ಸಿಗುವ ಎಲ್ಲ ಸೌಲಭ್ಯಗಳ ಬಗ್ಗೆ ಡಾಕ್ಟರ್ ನಿರಂಜನ್ ರವರು ವಿವರಿಸಿದ್ದು ಹೀಗೆ. ಇನ್ನು ಈ ಒಂದು ಆಸ್ಪತ್ರೆಯ ಲೋಕಾರ್ಪಣಾ ಕಾರ್ಯಕ್ರಮದಲ್ಲಿ ಸ್ವಾಮಿ ವಿವೇಕಾನಂದ ವಿದ್ಯಾನಿಕೇತನದ ಕಾರ್ಯದರ್ಶಿಗಳಾದಂತಹ ಜಿ ನಾಗರಾಜುರವರು ಆಗಮಿಸಿ ಇವರು ಕೂಡ ಶುಭ ಹಾರೈಸಿ ನಿಮ್ಮ ಬ್ಲೂಮ್ ಟಿವಿಯೊಂದಿಗೆ ವಿವರಣೆಗಳನ್ನು ಹಂಚಿಕೊಂಡಿದ್ದು ಹೀಗೆ.
ಸಾರ್ವಜನಿಕ ಬಂಧುಗಳೇ, ಈ ದಿನ ಚಂದಾಪುರ ಚಿತ್ರಖಾನೆ ಚಿತ್ರಖಾನೆಯಲ್ಲಿ ಡಾಕ್ಟರ್ ನಿರಂಜನ್ರವರು ನೂತನವಾಗಿ ಹಾರ್ಟ್ ಸೆಂಟರ್ ಅಂದರೆ ಹೃದಯಕ್ಕೆ ಸಂಬಂಧಪಟ್ಟ ಯಾವುದೇ ಕಾಯಿಲೆಗಳಾಗಿದ್ದರೂ ಇಲ್ಲಿ ಅತಿ ಶೀಘ್ರವಾಗಿ, ಅತಿ ತುರ್ತಾಗಿ ಉತ್ತಮ ವೈದ್ಯಕೀಯ ಸೌಲಭ್ಯದೊಂದಿಗೆ ಈ ದಿನ ಸನ್ರೈಸ್ ನರ್ಸಿಂಗ್ ಹೋಮ್ ಅಟ್ಯಾಚ್ಡ್ ಪಕ್ಕದಲ್ಲಿ ಈಗ ಜೆ ಕೆ ಹಾರ್ಟ್ ಹಾಸ್ಪಿಟಲ್ ಅಂಥೇಳಿ ಮಾಡಿದ್ದಾರೆ. ಜೆ ಕೆ ಅಂದರೆ ಅವರ ನಿರಂಜನ್ರವರ ತಂದೆ ತಾಯಿ ಜಯಮ್ಮ ಕೃಷ್ಣಾರೆಡ್ಡಿಯವರ ಹೆಸರಿನಲ್ಲಿ ಈ ಒಂದು ನರ್ಸಿಂಗ್ ಹೋಮನ್ನು ಸ್ಥಾಪನೆ ಮಾಡಿದ್ದಾರೆ. ಈ ನರ್ಸಿಂಗ್ ಹೋಮ್ ಸ್ಥಳೀಯವಾಗಿ ನಮ್ಮ ಆನೇಕಲ್ ತಾಲೂಕಿನ ಜನಗಳಿಗೆ ಅತಿ ಶೀಘ್ರವಾಗಿ ಹೃದಯ ತಪಾಸಣೆಗೆ ಅನುಕೂಲವಾಗಿ ಈ ಆಸ್ಪತ್ರೆ ಹೆಚ್ಚಿನ ರೀತಿಯಲ್ಲಿ ಜನಗಳಿಗೆ ಸಹಾಯ ನೀಡಲು ಡಾಕ್ಟರ್ ನಿರಂಜನರವರು ಸಹಕರಿಸ್ತಾರೆ. ಜನಗಳು ಸಹ ಇದರ ಉಪಯೋಗವನ್ನು ಪಡೆದುಕೊಂಡು ಈ ಆಸ್ಪತ್ರೆಯ ಏಳಿಗೆಗೆ ತಾವು ಸಹ ಸಹಕಾರ ಕೊಡಬೇಕು. ಈ ಆಸ್ಪತ್ರೆ ನಿರ್ಮಿಸಿದಂಥ ಡಾಕ್ಟರ್ ನಿರಂಜನ್ರವರಿಗೆ ಶುಭಾಶಯಗಳನ್ನು ಕೋರುತ್ತಾ.
ಅಪಾರ ಸಂಖ್ಯೆಯಲ್ಲಿನ ಸ್ನೇಹಿತರು ಆಗಮಿಸಿ ಇವರಿಗೆ ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಇತರರು ಕೂಡ ಡಾಕ್ಟರ್ ನಿರಂಜನ್ ಮತ್ತು ತಂಡಕ್ಕೆ ಶುಭ ಹಾರೈಸಿದ್ದು ಹೀಗೆ.
ಆನೇಕಲ್ ತಾಲೂಕಿನ ಸಮಸ್ತ ನಾಗರಿಕ ಬಂಧುಗಳಿಗೆ ನಮಸ್ಕಾರಗಳು. ನಾನು ಡಾಕ್ಟರ್ ನಿರಂಜನ್ ಕೆ ರೆಡ್ಡಿ ಅಂತ, ಸೀನಿಯರ್ ಕನ್ಸಲ್ಟೆಂಟ್ ಕಾರ್ಡಿಯಾಲಜಿಸ್ಟ್. ಇಷ್ಟು ದಿವಸ ನಾನು ನಾರಾಯಣ ಹೃದಯಾಲಯ ಕೋಲಾರಲ್ಲಿ ಎಚ್ ಒ ಡಿಯಾಗಿ ಕೆಲಸ ಮಾಡ್ತಾಯಿದ್ದೆ. ಈಗೂ ವಿಸಿಟಿಂಗ್ ಆಗಿದ್ದೀನಿ. ಇಲ್ಲಿ ತಾಲೂಕಿನ ಜನಗಳಿಗೆ ಸ್ವಲ್ಪ ಈ ಅಫೋರ್ಡಬಲ್ ಕಾಸ್ಟ್ ಏನಂತೀವಿ, ಸಾಮಾನ್ಯ ದರದಲ್ಲಿ ಹೃದಯ ಚಿಕಿತ್ಸೆ, ಹೃದಯ ಸಂಬಂಧಪಟ್ಟಂತೆ ಶಸ್ತ್ರಚಿಕಿತ್ಸೆ, ಆ್ಯಂಜಿಯೋಗ್ರಾಮ್, ಆ್ಯಂಜಿಯೋಪ್ಲಾಸ್ಟಿ ಇದೆಲ್ಲ ಭಾಳ ಕಡಿಮೆ ದರದಲ್ಲಿ ದೊರಕಬೇಕೆಂಬ ಆಸೆಯಿಂದ ನಾನು ಇಲ್ಲಿ ಲೋಕಲೈಟ್, ಇಲ್ಲೇ ಹತ್ತಿರದ ಹಳ್ಳಿಯಿಂದ ಬಂದವನು, ನೆರಳೂರಿನಿಂದ. ಸೊ ಇದು ಈ ನರ್ಸಿಂಗ್ ಹೋಮನ್ನು ಓಪನ್ ಮಾಡಿದ್ದು ಉದ್ದೇಶ ಇಲ್ಲಿನ ಬಡ ಜನರಿಗೆ ತುಂಬ ಕಡಿಮೆ ದರದಲ್ಲಿ, ಇಲ್ಲ ಅವಶ್ಯಕತೆ ಬಿದ್ದಲ್ಲಿ ಉಚಿತವಾಗಿ ಯಾರು ಕಟ್ಟೋಕ್ಕಾಗಲ್ಲ ಅವರಿಗೆ ಮಾಡೋ ಉದ್ದೇಶ ಅಂತೂ ಇದೆ. ಇಲ್ಲಿಗೆ ಬಂದ ಯಾವುದೇ ರೋಗಿಯನ್ನು ಟ್ರೀಟ್ಮೆಂಟ್ ಇಲ್ಲದೆ ಹಣಕಾಸಿನ ತೊಂದರೆಯಿಂದ ವಾ ವಾಪಸ್ ಹೋಗೋದು ವಾಪಸ್ ಹೋಗೋದಕ್ಕೆ ಬಿಡೋದಿಲ್ಲ. ಸೊ ಅದಕ್ಕೆ ಈ ತಾಲೂಕಿನ ಸುತ್ತಮುತ್ತಲ ತಾಲೂಕಿನ ಎಲ್ಲ ಜನಗಳು ಈ ಆಸ್ಪತ್ರೆಯ ಸದುಪಯೋಗವನ್ನು ಪಡ್ಕೊಬೇಕಂತ ಕೇಳ್ಕೊತೀನಿ. ಇನ್ನೊಂದು, ಸಾಮಾನ್ಯವಾಗಿ ಎಲ್ಲ ಕಾರ್ಪೊರೇಟ್ ಹಾಸ್ಪಿಟ್ಲಲ್ಲಿ ಈಗ ವೈದ್ಯಕೀಯ ವೆಚ್ಚ ತುಂಬ ದುಬಾರಿ ಆಗ್ತಾಯಿದೆ. ಸೊ ಹಂಗಾಗಿ ಒಂದು ಸಾಮಾನ್ಯ ದರದಲ್ಲಿ ಎಲ್ಲ ಬಡ ರೋಗಿಗಳಿಗೆ ಮಕ್ಕಳ ಹೃದಯ ಸಂಬಂಧಪಟ್ಟ ಚಿಕಿತ್ಸೆ, ಶಸ್ತ್ರಚಿಕಿತ್ಸೆ, ಈ ಹೆಲ್ತ್ ಚೆಕಪ್ ಪ್ಯಾಕೇಜಸ್ ಹಾರ್ಟ್ದು ಎಲ್ಲನೂ ಮಾಡಬೇಕನ್ನೋ ಉದ್ದೇಶ ಇದೆ. ಸೊ ಅದಕ್ಕೆ ತಮ್ಮೆಲ್ಲರ ಈ ತಾಲೂಕಿನ ಸುತ್ತಮುತ್ತಲಿನ ಎಲ್ಲ ತಾಲೂಕಿನವರ ಸಹಕಾರ, ಆಶೀರ್ವಾದ ಬೇಕೆಂದು ಕೋರುತ್ತೇನೆ.
ಹೃದಯ ಸಂಬಂಧಿ ಯಾವುದೇ ಆರೋಗ್ಯದ ಸಮಸ್ಯೆಗಳಿದ್ರೂ ನೀವು ಈ ಕೂಡಲೇ ಈ ಒಂದು ಮೇಲ್ಕಂಡಂತಹ ದೂರವಾಣಿ ಸಂಖ್ಯೆಗಳಿಗೆ ಕರೆ ಮಾಡಿ ಅಥವಾ ಮೊಬೈಲ್ಗೆ ಕರೆ ಮಾಡಿ ನೀವು ಚಿಕಿತ್ಸೆಯನ್ನ ಪಡೆದುಕೊಳ್ಳಬಹುದಾಗಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.